ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದೀರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ಶುಕ್ರವಾರದ ಲಾಗ್ ರೀ. ಇವತ್ತು ನಮ್ಮ ಮನೆ ದೇವ್ರ ಜಾತ್ರೆಗೆ ಹೋಗೋದೈತಿ. ಅದಕ್ಕಂತ ಮತ್ತು ನಿನ್ನೆ ಅಡ್ಗೆ ಏನು ಮಾಡಿದ್ದಿಲ್ಲಲ್ರಿ. ಆ ಮನೆಯಿಂದ ಬಂದಮೇಲೆ ಗ್ಯಾಸನ್ನ ಹಚ್ಚಾಕೆ ಹೋಗಿದ್ದಿಲ್ಲ, ಅಲ್ಲೇ ಅಡ್ಗೆ ಮಾಡ್ಕೊಂಡು ಬಂದಿದ್ದು. ಮತ್ತು ಹೊತ್ತು ಮುನುಗಿತ್ತಲ್ರಿ. ಈಗ ಬೆಳಗ್ಗೆ ಎದ್ದು ಎಲ್ಲ ಮನೆ ಕೆಲಸ ಮುಗಿಸ್ಬಿಟ್ಟು, ಅಂದ್ರೆ ಕಸ ಗುಡಿಸಿ ಮನೆಯೆಲ್ಲ ಒರೆಸ್ಕೊಂಡ್ಬಿಟ್ಟು, ಗ್ಯಾಸ್ ಸ್ಟೋವ್ ಎಲ್ಲ ಒರೆಸ್ಕೊಂಡು, ಅರಿಶಿನ ಕುಂಕುಮ ಎಲ್ಲ ಹೊಸ್ತಿಲ್ಕ ಮತ್ತು ದೇವ್ರಿಗೆ, ಅಂದ್ರೆ ದೇವರನ್ನ ಎಲ್ಲ ತೊಳೆದ್ಬಿಟ್ಟು ಪೂಜೆ ಮಾಡಿ ಈಗ ಹಾಲು ಉಕ್ಕಿಸ್ಬೇಕ್ರಿ. ಫಸ್ಟಿಗೆ ದೇವರನ್ನ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ ರೀ. ನಮ್ಮ ಮನೆಯವ್ರು ಪೂಜೆ ಮಾಡ್ತಾರೆ. ನಾನು ಈ ಕಡೆ ಹಾಲು ಕಾಸ್ಬೇಕಂತೇಳಿ ಗ್ಯಾಸ್ ಸ್ಟೋವ್ ಮೇಲೆ ಇಟ್ಬಿಟ್ಟು ಗ್ಯಾಸ್ ಹಚ್ಚಿದ್ದೆ ರೀ. ಅಂದ್ರೆ ಅದು ಸಿಲಿಂಡ್ರ್ ಹಚ್ಚಿದ್ದೆ, ಬಟ್ ಅದು ಸರಿಯಾಗಿ ಕುಂತಿತ್ತಿಲ್ಲ ರೀ. ಅದು ಸ್ಮೆಲ್ ಬರೋಕೆ ಸ್ಟಾರ್ಟ್ ಆಗಿತ್ತು. ಮತ್ತು ನಮ್ಮ ಮನೆಯವರು ಪೂಜೆ ಮಾಡಾಕತ್ತಿದ್ರು, ಬಿಟ್ಟು ಬಂದು ಅದು ತೆಗೆದ್ಬಿಟ್ಟು ಹಚ್ಚಾಕತ್ತಾರ ರೀ. ಅದು ಸರಿಯಾಗಿ ಕುಂತಿದ್ದಿಲ್ಲ ಅಂದ್ರೆ ಸ್ಮೆಲ್ ಬರಾಕೆ ಸ್ಟಾರ್ಟ್ ಆಗುತ್ತೆ. ನಾನೇ ಹಚ್ಚಿದ್ದೆ ರೀ, ಅದು ಸರಿಯಾಗಿ ಕುಂತಿದ್ದಿಲ್ಲ. ಫುಲ್ ಸೌಂಡ್ ಬಂದುಬಿಟ್ಟು ಸ್ಮೆಲ್ ಸ್ಟಾರ್ಟ್ ಆಗಿತ್ತು, ಅಂದ್ರೆ ಗ್ಯಾಸಿಂದ ಸ್ಮೆಲ್ ರೀ. ಅದಕ್ಕೆ ನಿನಗೆ ಸರಿಯಾಗಿ ಕುಡ್ಸಕ್ಕೆ ಬರಂಗಿಲ್ಲ ಅಂತ ತೆಗೆದ್ಬಿಟ್ಟು ಹಚ್ಚಾಕತ್ತಿದ್ರು. ಅಂದ್ರೆ ನೀಟಾಗಿ ಹಚ್ಚಿದ್ರು. ಈ ಕಡೆ ಮತ್ತು ಹೊಸ್ಲಾನು ತೊಳ್ಕೊಂಡು ಒರೆಸ್ಬಿಟ್ಟು ಅರಿಶಿನ ಕುಂಕುಮ ಎಲ್ಲ ಹಚ್ಚಿದ್ದೀನಿ ರೀ. ನನ್ನ ಮಗಳು ಎದ್ದು ಕುಂತಾಳು. ಸಿಂಪಲ್ಲಾಗಿ ಈ ರೀತಿ ರಂಗೋಲಿ ಹಾಕಿದ್ರಿ. ಅಂದ್ರೆ ಅಕ್ಕಿ ಹಿಟ್ಟಿಲ್ಲೇ ರಂಗೋಲಿ ಹಾಕಿದ್ದು. ಈಗ ಟೈಮ್ 6 ಗಂಟೆ ಆಗೈತ್ರಿ. ಫಸ್ಟಿಗೆ ಅಂದ್ರೆ ಸೂರ್ಯೋದಯಕ್ಕಿಂತ ಮುಂಚೆನೇ ಪೂಜೆ ಸ್ಟಾರ್ಟ್ ಮಾಡಿಬಿಡ್ಬೇಕಂತೇಳಿ ದೇವ್ರ ಮುಂದೆ ದೀಪ ಗೀಪ ಹಚ್ಚಿ ಪೂಜೆನ ಸ್ಟಾರ್ಟ್ ಮಾಡ್ಯಾರ ನಮ್ಮ ಮನೆಯವರು. ನಾನು ಈ ಕಡೆ ಹಾಲನ್ನು ಕಾಸಕ್ಕೆ ಇಟ್ಟಿದ್ದೀನಿ. ಅಂದ್ರೆ ಒಟ್ಟು ಒಟ್ಟಿಗೆ ಎರಡು ಕೆಲಸ ಮಾಡಿಬಿಟ್ರೆ ಅಂದ್ರೆ ಸೂರ್ಯೋದಯ ಟೈಮ್ಗೆ ಚಲೋ ಅಂತೇಳಿ ಈ ರೀತಿ ಮಾಡಾಕತ್ತಿದ್ರೆ. ಈಗ ಪೂಜೆ ಮಾಡಿಬಿಟ್ಟು ಹಾಲಷ್ಟು ಉಕ್ಕಿಸಿ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಬೇಕ್ರಿ. ಇವತ್ತು ಕರಿಗಡುಬು ಮತ್ತು ನೈವೇದ್ಯ ರೆಡಿ ಮಾಡ್ಕೋಬೇಕ್ರಿ ನಮ್ಮ ಮನೆ ದೇವ್ರಿಗೆ ಹೋಗಾಕ. ಅದಕ್ಕೆ ಫಸ್ಟಿಗೆ ಹಾಲು ಕಾಸಕ್ಕೆ ಈ ಕಡೆ ಇಟ್ಬಿಟ್ಟು ಪೂಜೆನ ಸ್ಟಾರ್ಟ್ ಮಾಡೀವಿ ನಾನು ನಮ್ಮ ಮನೆಯವರು. ತನು ಮನು ಇನ್ನು ಜಳಕ ಮಾಡ್ಬೇಕ್ರಿ. ಈಗ ಎದ್ದಾರು, ಜಳಕ ಮಾಡಿ ಅವರು ರೆಡಿ ಆಗಬೇಕು. ನಮ್ಮ ತನುಗೆ ಹೇಳಿದ್ದೀನಿ, ನೀನೇ ನಾಷ್ಟಕ್ಕೆ ರೆಡಿ ಮಾಡ್ಬೇಕು ನೋಡಮ್ಮ, ನನಗಂತೂ ಭಾಳ ಸುಸ್ತಾಕತ್ತೈತಿ ಅಂದಿದ್ದೀನಿ. ಆಯ್ತು ಮಮ್ಮಿ, ಮಾಡಿಕೊಡ್ತೀನಿ ಅಂತಂದಳು. ಈ ಕಡೆ ಪೂಜೆ ಆಗಟ್ಟಿಗೆ ಹಾಲು ಉಕ್ದು ನೋಡ್ರಿ. ಸ್ವಲ್ಪ ಸಕ್ಕರೆ ಹಾಕಿಬಿಟ್ಟು ಹಾಲನ್ನು ನೈವೇದ್ಯ ಹಿಡಿದ್ರಾಯ್ತಂತೆ. ಪಾಯಸ ಮಾಡ್ಬೇಕಂದಿದ್ದೆ ರೀ, ಈಗೇನು ಬ್ಯಾಡ ಬಿಡಪ್ಪ, ಭಾಳ ಸುಸ್ತು ಅನ್ಸಾಕತ್ತಿತ್ತು. ಹಾಲನ್ನು ನೈವೇದ್ಯ ಹಿಡಿದ್ರಾಯ್ತು. ನೈವೇದ್ಯ ಹಿಡಿದ್ಬಿಟ್ಟು ಕಾಫಿ ಮಾಡ್ಕೊಂಡು ಕುಡಿಬೇಕಂತೇಳಿ ಮಾಡಕ್ಕೆ ಇಟ್ಟಿದ್ದೀನಿ ರೀ. ಅಂದ್ರೆ ನೈವೇದ್ಯಕ್ಕೆ ಫಸ್ಟಿಗೆ ಹಾಲು ಕೊಡಾಕತ್ತಿದ್ದೆ ನಮ್ಮ ಮನೆಯವ್ರಿಗೆ.
ಈಗ ನೈವೇದ್ಯಕ್ಕೂ ಹಾಲು ಮತ್ತು ಸಕ್ಕರೆ ಪುಟಾಣಿ ಅಷ್ಟೇ ಇಟ್ಟಿದ್ರಿ. ಆ್ಯಕ್ಚುಲಿ ಏನಾದರೂ ಸ್ವೀಟ್ ಮಾಡಬೇಕಿತ್ತು, ಮಾಡೋಕ್ಕೇ ಆಗಲಿಲ್ಲ. ಯಾಕೆನೋ ಮನಸ್ಸು ಸರಿ ಇಲ್ದಂಗೆ ಆಗ್ಬಿಟ್ಟೈತಿ. ಹಿಂಗಾಗಿ ಏನೂ ಮಾಡೋಕ್ಕೆ ಹೋಗಲಿಲ್ಲ. ಎಷ್ಟಾಗುತ್ತೋ ಅಷ್ಟು ಸಿಂಪಲ್ಲಾಗೆ ಪೂಜೆನ ಮಾಡ್ಕೊಂಡಿದ್ದು. ಮತ್ತು ಹೂವನೂ ತಂದಿತ್ತಿಲ್ಲ ರೀ, ನಿನ್ನೆ ತರಬೇಕಿತ್ತು, ಮಾರ್ಕೆಟ್ಗೆ ಹೋಗ್ಬೇಕಂದಿತ್ತು. ಬಟ್ ನಮ್ಮ ಮನೆಯವರು ಹೊರಗಡೆ ಹೋದವರು 9:30ಗೆ ಬಂದರು, ಹಿಂಗಾಗಿ ಹೋಗೋಕೆ ಆಗಿಲ್ಲ ರೀ. ಮತ್ತು ಲಕ್ಷ್ಮೀ ಫೋಟೋ ಸ್ವಲ್ಪ ಅದೇನಂತಾರೆ ಸೈಡಿಂದು ಇದು ಆಗೈತ್ರಿ, ಅದನ್ನ ಬೇರೆ ತರಬೇಕಂದಿತ್ತು, ಬಟ್ ಅದನ್ನೂ ಆಗಲೇ ಇಲ್ಲ. ಹಂಗೆ ಆಗುತ್ತೆ ನೋಡಿರಿ, ನಾವು ಅಂದ್ಕೊಂಡಿದ್ದು ಯಾವುದೂ ಆಗೋದೇ ಇಲ್ಲ. ಈಗ ಪೂಜೆ ಅಷ್ಟು ಮಾಡಿಬಿಟ್ಟು ನಾಷ್ಟಕ್ಕೆ ರೆಡಿ ಮಾಡ್ಕೊಂಡ್ಬಿಟ್ಟು ಆಮೇಲೆ ನಾಷ್ಟ ಗೀಷ್ಟ ಮಾಡಿ ಕಡುಬು ಮಾಡ್ಬೇಕಂದೈತ್ರಿ. ಮತ್ತು ವಿಡಿಯೋನು ಎಡಿಟಿಂಗ್ ಮಾಡ್ಬೇಕಂದೈತಿ, ನಿನ್ನೆನೂ ಹಾಕೋಕ್ಕಾಗಿಲ್ಲ ರೀ. ಮತ್ತು ಇವತ್ತು ನಾನು ಜಾತ್ರೆಗೆ ಹೋದೆ ಅಂದ್ರೆ ವಿಡಿಯೋ ಎಡಿಟ್ ಮಾಡಿ ಹಾಕೋಕ್ಕಾಗೋದೇ ಇಲ್ಲ. ವಿಡಿಯೋ ಎಡಿಟ್ ಮಾಡ್ಬೇಕಂದು ಒಂದು ಐತಿ. ಫಸ್ಟಿಗೆ ನಾಷ್ಟ ಗೀಷ್ಟ ಮಾಡಿಬಿಟ್ಟು ವಿಡಿಯೋ ಎಡಿಟ್ ಮಾಡಿ ಹಾಕ್ಬೇಕಂತ ಅಂತ ಅನ್ಕೊಳಕತ್ತೀನಿ. ಫಸ್ಟಿಗೆ ಈಗ ಪೂಜೆನೂ ಆಯ್ತು ನೋಡಿರಿ. ಸಿಂಪಲಾಗಿ ಈ ರೀತಿ ಪೂಜೆ ಮಾಡ್ಕೊಂಡ್ಬಿಟ್ಟು ಕಾಫಿ ಮಾಡಿಕೊಟ್ಟಿದ್ದೆ ನಮ್ಮ ಮನೆಯವ್ರಿಗೆ, ಮತ್ತು ನಾನು ಕಾಫಿ ಕುಡಿಯಾಕತ್ತೀವಿ ರೀ. ಮನು ತನು ಇನ್ನೂ ಜಳಕ ಮಾಡಿದ್ದಿಲ್ಲ, ಹೀಗಾಗಿ ನಾನು ಮತ್ತು ನಮ್ಮ ಮನೆಯವರು ಕಾಫಿ ಕುಡಿಯಾಕತ್ತಿದ್ದು. ಈಗ ಕಾಫಿ ಕುಡಿದ್ಬಿಟ್ಟು ಕುಂತು ಇದು ಎಡಿಟ್ ಮಾಡಾಕತ್ತಿದ್ದೆ ರೀ. ನನ್ನ ಮಗಳಿದ್ರೆ ಉಪ್ಪಿಟ್ಕ ರೆಡಿ ಮಾಡ್ತೀನಂದಳು. ಜಳಕ ಮಾಡಿ ಬಂದು ಉಪ್ಪಿಟ್ಕ ರೆಡಿ ಮಾಡಮ್ಮ ಅಂದ್ರೆ ಉಪ್ಪಿಟ್ಟು ಮಾಡಿಕೊಡಮ್ಮ ಅಂತಂದಿದ್ದೆ. ಉಪ್ಪಿಟ್ಟು ಮಾಡಾಕತ್ತಾಳ ನೋಡ್ರಿ ತನು. ತನು ಉಪ್ಪಿಟ್ಟು ಮಾಡಿಕೊಡ್ತಾಳೆ, ನಾವು ನಾಷ್ಟ ಮಾಡೋದು. ನಮ್ಮ ತನು ಏನೇ ಅಡ್ಗೆ ಮಾಡೋಕೆ ಹಚ್ಬಿಟ್ರೆ ರೀ ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡ್ತಾಳೆ, ಅದಕ್ಕೆ ನಾನು ಹಚ್ಚಕ್ಕೆ ಹೋಗಂಗಿಲ್ಲ ಜಾಸ್ತಿ. ನಮ್ಗೆ ಎಷ್ಟು ಬೇಕಾಗುತ್ತಲ್ಲ ಅಷ್ಟು ಮಾಡೋದೇ ಇಲ್ಲ. ಅಂದರೆ ಸ್ವಲ್ಪ ಮಾಡ್ತಾಳೆ, ಆಕಿಗೆ ಜಾಸ್ತಿ ಮಾಡೋಕೆ ಅಷ್ಟೊಂದು ಗೊತ್ತಾಗಂಗಿಲ್ಲಲ್ರಿ. ಅದಕ್ಕೆ ಎಷ್ಟಾಗುತ್ತೋ ಅಷ್ಟು ಮಾಡಿದ್ಲು ಉಪ್ಪಿಟ್ಟು. ಎಷ್ಟು ಮಾಡಿದ್ಲಲ್ಲ ಅಷ್ಟು ಎಲ್ಲರೂ ಹಂಚ್ಕೊಂಡ್ಬಿಟ್ಟು ತಿಂದ್ವಿ. ಯಾಕಂದರೆ ಸ್ವಲ್ಪ ಮಾಡಿದ್ಲು. ನನ್ನ ಮಗನಿಗಂತೂ ಹಸಿವಾಗ್ಬಿಟ್ಟಿತ್ತು 12 ಗಂಟೆಕನೆ. ನಾನಿದ್ರೆ ಕಡುಬು ಮಾಡಾಕತ್ತೀನಿ ನೋಡಿರಿ. ಎಲ್ಲ ಹೂರಣ ಅದು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ನಾನು ವಿಡಿಯೋ ಎಡಿಟ್ ಮಾಡ್ಕೊತನೇ ಬ್ಯಾಳೆ ಕುದ್ಸಾಕಿಟ್ಟಿದ್ದೆ ಮತ್ತು ಹಿಟ್ಟನ್ನು ಕಲಸಿಟ್ಟಿದ್ದೆ ರೀ. ಹೆಂಗೆ ಗೊತ್ತೇನ್ರಿ, ಒಂದೇ ಮೊಬೈಲ್ ಒಳಗೆ ವಿಡಿಯೋ ಮಾಡೋದು ಮತ್ತು ಎಡಿಟ್ ಮಾಡೋದು ಕೆಲಸ ಜಾಸ್ತಿ ಇದ್ದಾಗ ಭಾಳ ಹೈರಾಣ ಅಂತ ಅನಿಸುತ್ತೆ, ವಿಡಿಯೋ ಮಾಡೋಕೆ ಆಗೋದೇ ಇಲ್ಲ ರೀ. ಒಬ್ಬರು ಸಿಸ್ಟ್ರ ನೀವು ಹೋಳ್ಗೆ ಹೂರಣ ಹೆಂಗೆ ರೆಡಿ ಮಾಡ್ತೀರಿ ಮತ್ತು ಕಟ್ಟಿನ ಸಾರನ್ನ ಹೆಂಗೆ ಮಾಡ್ತೀರಿ, ರೆಸಿಪಿನ ಶೇರ್ ಮಾಡ್ಕೋರಿ ಅಂತ ಅಂದಿದ್ರು. ಬಟ್ ಮಾಡ್ಕೋಬೇಕಂದ ಐತ್ರಿ. ಇವತ್ತು ರೆಸಿಪಿ ಶೇರ್ ಮಾಡ್ಕೊಂಬಿಟ್ರೆ ನನಗೆ ವಿಡಿಯೋ ಎಡಿಟ್ ಮಾಡಿ ಅಂದ್ರೆ ಅಪ್ಲೋಡ್ ಮಾಡೋಕೆ ಆಗ್ತಿತ್ತಿಲ್ಲ ರೀ. ಮತ್ತು ಹಿಂದಿನ ವಿಡಿಯೋಗಳು ಭಾಳ ಹಂಗೆ ಉಳಿದು ಬಿಟ್ಟವು. ಅಂದ್ರೆ 4-5 ದಿವಸ ಹಿಂದಿನ ವಿಡಿಯೋನ ಹಾಕೋದಾಗಿಬಿಟ್ಟೈತ್ರಿ. ಅದಕ್ಕೆ ಹಂಗೆ ಇವತ್ತು ಫಸ್ಟಿಗೆ ನಾಷ್ಟ ಮಾಡಿಬಿಟ್ಟು ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ಈಗ ಕಡುಬು ಮಾಡಾಕತ್ತೀನಿ ನೋಡಿರಿ. ಅಂದ್ರೆ ನೈವೇದ್ಯಕ್ಕೆ ಕರಿಗಡುಬು ಮಾಡ್ಬೇಕಂತೇಳಿ ಕಟ್ಟಿನ ಸಾರನ್ನು ಮಾಡಿ ಇಟ್ಟಿದ್ದೀನಿ ರೀ. ಮತ್ತು ಎಣ್ಣೆ ಸ್ವಲ್ಪ ಇತ್ತು, ಹೀಗಾಗಿ ಅಷ್ಟನ್ನು ಮಾಡ್ಕೊಂಡ್ಬಿಡ್ಬೇಕಂತೇಳಿ ನನ್ನ ಮಗನಿಗೆ ಎಣ್ಣೆ ತೊಗೊಂಡ್ ಬಾ ಅಂತಂದೆ ನಾನು. ಅವ ಇದ್ರೆ ಊಟ ಮಾಡಾಕತ್ತಿದ್ದ ರೀ. ಹಶು ಆಗಿತ್ತಂತ ನಿನ್ನೆದು ಹೀರಿಕಾಯಿ ಪಲ್ಯ ಮತ್ತು ರೊಟ್ಟಿ ಊಟ ಮಾಡಾಕತ್ತಾನು. ಅವನಿಗಂತೂ ಹಶು ಆಗ್ಬಿಟ್ಟಂದ್ರೆ ತಡ್ಕೋದಾಗಲ್ಲ ರೀ, ಅಂದ್ರೆ ಸಹಿಸ್ಕೋದಾಗೋದಿಲ್ಲ. ಫಸ್ಟ್ ಏನು ಇರ್ತಿತ್ತಲ್ಲ, ಇವತ್ತು ತಂಗಳದೇ ಇರಲಿ ಇವತ್ತು ಬಿಸಿದೇ ಇರಲಿ ಊಟ ಮಾಡಿಬಿಡ್ತಾನು. ಬೆಳಗ್ಗೆ ಸ್ವಲ್ಪ ಉಪ್ಪಿಟ್ಟು ತಿಂದಿದ್ರಿ. ನಾನಾಗಿದ್ರೆ ಸ್ವಲ್ಪ ಜಾಸ್ತಿ ಮಾಡ್ತಿದ್ದೆ. ಜಾಸ್ತಿ ತಿಂದ್ಬಿಟ್ರೆ ಹೊಟ್ಟೆ ಹಸಿತಿತ್ತಿಲ್ಲ ರೀ. ತನು ಮಾಡಿದ್ಲಲ್ಲ ಸ್ವಲ್ಪ ಮಾಡಿದ್ಲು, ಹೀಗಾಗಿ ಹಶು ಆಗೈತೆ ಮಮ್ಮಿ ಅಂತೇಳಿ ಹೀರಿಕೆ ಪಲ್ಯ ಮತ್ತು ರೊಟ್ಟಿ ಊಟ ಮಾಡಾಕತ್ತಿದ್ದಾರೆ. ನಿನ್ನೆ ಮಾಡ್ಕೊಂಬಂದಿದ್ದು, ಸಾರಿ, ನಿನ್ನೆ ಮಾಡ್ಕೊಂಬಂದಿದ್ದು ರೊಟ್ಟಿನ ಮತ್ತು ಪಲ್ಯನ ಹಂಗೆ ಇತ್ತು ರೀ. ಜಾಸ್ತಿ ಖರ್ಚಾಗಿತ್ತಿಲ್ಲ. ಮತ್ತು ಕೆಲಸ ಜಾಸ್ತಿ ಆಗ್ಬಿಡ್ತಂದ್ರೆ ಮನುಷ್ಯಾಗ ರೀ ಊಟನೂ ಜಾಸ್ತಿ ಹೋಗಂಗೆ ಇಲ್ಲ ರೀ, ಸುಸ್ತಾದಂಗೆ ಆಗ್ಬಿಟ್ಟು ಅಷ್ಟೊಂದು ಹಶುನೂ ಆಗಂಗಿಲ್ಲ. ಈಗ ಕಡುಬು ಮಾಡಾಕತ್ತೀನಿ ನೋಡಿರಿ. ಮನು ಇದ್ರೆ ಊಟ ಮಾಡಾಕತ್ತಾನು ಹೀರಿಕೆ ಪಲ್ಯ ರೊಟ್ಟಿ. ಎಣ್ಣೆ ಸ್ವಲ್ಪ ಐತಪ್ಪಿ, ಎಣ್ಣೆ ತರಬೇಕಾಗೈತೆ ಅಂತಂದೆ. ಊಟ ಗೀಟ ಮಾಡಿ ತೊಗೊಂಬರ್ತೀನಿ ಮಮ್ಮಿ, ಈಗ ಎಷ್ಟಾಗುತ್ತೋ ಅಷ್ಟು ಮಾಡಿರಿ, ಅಂದರೆ ನೈವೇದ್ಯಕ್ಕಷ್ಟು ಮಾಡ್ಕೊಂಡು ಹೋಗ್ರಿ, ಆಮೇಲೆ ಮತ್ತೆ ಸಂಜೆಗೆ ಬಂದ ಕೂಡಲೇ ಮಾಡಕ್ಕೆ ಬರ್ತೈತೆ ಅಂತಂದ. ಆಯ್ತಳಪ್ಪ, ನೀ ಹೇಳ್ದಂಗೆ ಮಾಡ್ತೀನಿ, ನೈವೇದ್ಯಕ್ಕಷ್ಟು ಮಾಡ್ಕೊತೀನಿ ಅಂತೇಳಿ ಕರಿಗಡುಬ ಮಾಡಾಕತ್ತೀನಿ ನೋಡಿರಿ. ಯಾವಾಗಲೂ ನಾನು ಅಂದ್ರೆ ಜಾತ್ರೆಗೊಮ್ಮೆ ಕರಿಗಡುಬನೇ ನೈವೇದ್ಯಕ್ಕೆ ಮಾಡ್ಕೊಂಡು ಹೋಗೋದ್ರಿ. ಈಗ ಕರಿಗಡುಬು ಮಾಡ್ಕೊಂಡು ಎಲ್ಲ ಫ್ರೈ ಮಾಡಿಕೊಂಡು ರೆಡಿ ಆಗ್ಬೇಕು ರೀ. 1:30 ಅಟ್ಟಿಗೆ ರೆಡಿ ಆಗಂತಂದಾರೆ ನಮ್ಮ ಮನೆಯವರು. ಆದ್ರೆ ನಮಗೆ ರೆಡಿ ಆಗಂತಾರೆ, ಅವ್ರನ್ನ ಬರೋದು ಲೇಟ, ನಾವು ರೆಡಿಯಾಗಿ ಕುಂದ್ರೋದು ಅವ್ರ ಸಲಂದ ಕಾಯ್ಕೊಂತನ. ಮುದ್ದಮ್ಮ ಏನಾದರೂ ಫಂಕ್ಷನ್ ಇದ್ದ ದಿವಸ ಮತ್ತು ಎಲ್ಲರೂ ಹೊರಗೆ ಹೋಗೋ ದಿವಸ ಅವ್ರ ಕೆಲಸ ಭಾಳ ಜಾಸ್ತಿ ಬರ್ತಾವೆ, ಯಾವಾಗಲೂ ಹಾಗೆ ಆಗ್ತೈತ್ರಿ. ಅಂದ್ರೆ ಒಂದೊಂದು ಟೈಮ್ದಾಗ ಮನ್ಯಾಗ ಇದ್ದಿರ್ತಾರೆ, ಅವಾಗ ಏನು ಎಲ್ಲಿ ಹೋಗೋದಿರಂಗಿಲ್ಲ. ಆದರೆ ಎಲ್ಲರೂ ಹೋಗೋದು, ಏನಾರು ಫಂಕ್ಷನ್ಗೆ ಹೋಗೋದು ಮತ್ತು ಎಲ್ಲರೂ ಬೇರೆ ಊರಿಗೆ ಹೋಗೋದಿದ್ರೆ ಮುದ್ದಮ್ಮ ಕೆಲಸ ಜಾಸ್ತಿ ಇರ್ತಾವೆ ಅವರಿಗೆ, ಹಿಂಗೆ ಮಾಡ್ತಾರೆ.
ನಾನು ಕಡುಬು ಮಾಡಿಟ್ಟು ರೆಡಿ ಆಗಿಬಿಟ್ಟು ಮತ್ತು ಫೋನ್ ಮಾಡ್ಕೊಂತ ಕುಂದ್ರದ್ರಿ ಅವ್ರು ಬರೋ ಮಟ್ಟ. ಈಗ ಬರ್ತೀನಿ, ಆಗ ಬರ್ತೀನಿ, ಇಲ್ಲೇ ಇದ್ದೀನಿ, ಅಲ್ಲಿದ್ದೀನಿ ಅಂತ ಹೇಳ್ಕೊತ ಕೂಡ್ತಾರೆ. ಒಂದೊಂದ್ಸಲ ನಮಗೂ ಸಿಟ್ಟು ಬರ್ತೈತಿ, ಬಟ್ ಅವರು ಕೆಲಸ ಇರ್ತಾವಲ್ರಿ, ಏನೂ ಮಾಡೋಕ್ಕಾಗಂಗಿಲ್ಲ. ಹೀಗಾಗಿ ನಾವು ನೋಡಬೇಕಾಗುತ್ತೆ ಅವ್ರ ಕೆಲಸನೂ. ಈಗೆಲ್ಲ ಕಡುಬು ಮಾಡಿ ಇಟ್ಕೊತೀನಿ ನೋಡ್ರಿ ಈ ರೀತಿ. ಅಂದ್ರೆ ನಾನು ಹೂರ್ಣ ಹಾಕಿಬಿಟ್ಟು ಸೈಡಿಗೆ ಈ ರೀತಿ ಡಿಸೈನ್ ಮಾಡ್ಕೊತೀನಿ ರೀ. ಅದು ಸರಿಯಾಗಿ ಕಾಣಿಸಿಲ್ಲ ಅನಿಸುತ್ತೆ. ನಾನು ಅದು ಏನಂತಾರೆ, ನಮ್ಮ ಕಡೆ ಇದು ಮುರ್ಗಿ ಕಡೆದಂತಾರು ಸೈಡಿಗೆ ಡಿಸೈನ್ ಮಾಡೋದಕ್ಕೆ ರೀ. ಈಗೆಲ್ಲನ ಮಾಡಿ ಇಟ್ಕೊಂಡು ಫ್ರೈ ಮಾಡ್ಕೊತೀನಿ ನೋಡ್ರಿ. ಈಗ ನೈವೇದ್ಯ ಎಲ್ಲ ಮಾಡ್ಕೊಂಡೆ ನೋಡಿರಿ. ಕರಿಗಡುಬು ಮತ್ತು ಎಲ್ಲನೂ ನೈವೇದ್ಯ ಅಂದ್ರೆ ಅನ್ನ ಮಾಡಿದ್ದೆ ರೀ. ಅನ್ನ ಮತ್ತು ಕರಿಗಡುಬು ಇಷ್ಟನ ನೈವೇದ್ಯಕ್ಕೆ ತೊಗೊಂಡು ಹೋಗೋದು. ಜಾಸ್ತಿ ಏನು ಅಡುಗೆ ಮಾಡೋಕೆ ಹೋಗಿಲ್ಲ ರೀ. ಸಾಂಬಾರು ಅಷ್ಟು ಮಾಡಿದ್ದು ಮತ್ತು ಕರಿಗಡುಬು ಅಷ್ಟು ಮಾಡಿದ್ದು. ನಾನಿಷ್ಟು ನೈವೇದ್ಯಕ್ಕೆ ಮಾಡ್ಕೊಂಡಿದ್ದು, ಮನೆಗೆ ಒಂದು ನಾಲ್ಕೈದು ಮಾಡಿಟ್ಟಿದ್ರಿ. ಮತ್ತು ಸಂಜೆಗೆ ಬಂದ ಕೂಡಲೇ ಮಾಡಕ್ಕೆ ಬರ್ತೈತೆ ಅಂತೇಳಿ ಈಗ ನೈವೇದ್ಯ ರೆಡಿ ಮಾಡ್ಕೊಂಡಿದ್ದೀನಿ ರೀ. ನೈವೇದ್ಯ ರೆಡಿ ಮಾಡಿಕೊಂಡು ನಮ್ಮ ಮನೆಯವರು ಬಂದರು. ಬಂದವರು ಮುಖ ಗಿಖ ತೊಗೊಂಡು ರೆಡಿ ಆದರು. ಈಗ ಹೊಂಟೀವಿ ನೋಡಿರಿ, ಮನಗುಳಿಗೆ ಹೋಗಿ ಬರೋಣ ಬರ್ರಿ. ನಮ್ಮ ಮನೆ ದೇವ್ರ ಜಾತ್ರೆಗೆ ಹೋಗಿ ಬರೋಣ. ಅಂದ್ರೆ ವರ್ಷಕ್ಕೆ ಒಂದ್ಸಲ ಕಂಪಲ್ಸರಿ ಹೋಗತ್ತೀವ್ರಿ ನಾವು. ನೈವೇದ್ಯ ಎಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟು ನನ್ನ ಮಗನಿಗೆ ಬಾ ಅಂದ್ರೆ ವಲ್ ಅಂತಂದರೆ ಅದಕ್ಕೆ ಅವನಿಗೆ ಬಿಟ್ಟು ಹೊಂಟೀವಿ. ತನು ಬರ್ತೀನಿ ಅಂತ ಅಂದ್ಲು. ತನು ಬಂದಿತ್ತಿಲ್ಲ ಅಂದ್ರೆ ಗಾಡಿ ಮೇಲೆ ಹೋಗ್ತಿದ್ದೀವಿ ರೀ. ಆದ್ರೆ ತನು ಬರ್ತೀನಿ ಅಂದ್ಲಲ್ಲ, ಅದಕ್ಕಂತ ಬಸ್ಸಿಗೆ ಹೋಗ್ಬೇಕಂತ ಹೊಂಟೀವಿ ನೋಡ್ರಿ. ಬಸ್ಸಿಗೆ ಹೋಗೋದಾದ್ರೆ ಸ್ವಲ್ಪ ಜಲ್ದಿನೇ ಹೋಗಬೇಕಿತ್ತು. ಆಲ್ರೆಡಿ ಈಗ ಟೈಮ್ 3 ಗಂಟೆ ಆಗೈತೆ ರೀ. ಲೇಟನೇ ಆಗುತ್ತೆ. ಅಂದ್ರೆ ತೇರು 6 ಗಂಟೆ ಮ್ಯಾಲೆ ಎಳಿತೈತಲ್ರಿ, ಅದಕ್ಕೆ ಲೇಟ್ ಮಾಡಿ ಹೋದ್ರು ನಡಿತೈತೆ ಅಂತ ಈಗ ಹೊಂಟೀವಿ ನೋಡ್ರಿ ಮನಗುಳಿ ಬಸ್ನಾಗ ಕುಂತ್ಬಿಟ್ಟು.
ಫೈನಲಿ ಮನಗುಳಿ ಹತ್ರ ಬಂದೀವಿ ನೋಡ್ರಿ. ಮನಗುಳಿ ಸಮೀಪ ಬಂದಂಗೆ ಹೆಂಗೆ ಗೊತ್ತೇನ್ರಿ, ಎಲ್ಲಿ ನೋಡ್ತಿರಲ್ಲ ಅಲ್ಲಿ ತೊಗರಿನೇ ಹಾಕಿರ್ತಾರೆ. ಇಷ್ಟು ಚಂದ ಕಾಣುತ್ತಲ್ಲ ಲೈನ್ ಲೈನ್ ಆಗಿ, ನೋಡೋಕೆ ಒಂಥರ ಖುಷಿ ಅನಿಸುತ್ತೆ. ನನಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತೈತಿ. ಫುಲ್ ಎಲ್ಲಿ ನೋಡ್ತಿರಲ್ಲ ಅಲ್ಲಿ ಹಸಿರು ಕಾಣ್ತೈತಲ್ಲ, ಒಂಥರ ಕಣ್ಣಿಗೆ ಹಬ್ಬ ಇದ್ದಂಗೆ ರೀ, ಅಷ್ಟು ಖುಷಿ ಆಗ್ತೈತಿ. ಅದಕ್ಕೆ ಸ್ವಲ್ಪ ಕ್ಲಿಪ್ ತೊಗೊಂಡಿದ್ದು. ಅದು ತೊಗರಿ ಸಾಲು ನೋಡ್ತಾ ಇದ್ರೇ ಏನೋ ಒಂಥರ ಖುಷಿ ಅನಿಸುತ್ತೆ. ಮತ್ತು ಎಲ್ಲ ಕಡೆ ಸಿಕ್ಕಾಪಟ್ಟೆ ತೊಗರಿ ಹಾಕಿಬಿಟ್ಟಾರೆ. ತೊಗರಿ ರೇಟ್ ಜಾಸ್ತಿ ಐತೆ ಅಂತೇಳಿ. ಈಗ ಮನಗುಳಿ ಊರಾಗ ಬಂದೀವಿ ನೋಡ್ರಿ. ಇದ ನೋಡ್ರಿ ಮನಗುಳಿ ಊರ. ಅಂದ್ರೆ ನಾವು ಬಸ್ ಸ್ಟ್ಯಾಂಡ್ದಾಗ ಇಳಿದ್ಬಿಟ್ಟು ನಡ್ಕೊತ ಹೊಂಟಿದೀವಿ ರೀ. ಇಲ್ಲಿ ಊರಾಗ ಒಂದು ಗುಡಿ ಐತ್ರಿ, ಅಲ್ಲಿ ಫಸ್ಟಿಗೆ ನೈವೇದ್ಯ ಮಾಡಿ ಕಾಯಿ ಒಡ್ಕೊಂಡ್ಬಿಟ್ಟು ಅಂದ್ರೆ ಆಮೇಲೆ ಬಸವಣ್ಣ ಗುಡಿಗೆ ಹೋಗೋದ್ರಿ. ಯಾಕಂದ್ರೆ ಇದು ನಮ್ಮ ಮನೆಯವರ ಅಜ್ಜನ ಊರ ರೀ. ಅಂದ್ರೆ ಅಜ್ಜ ಅಂತ ಎಲ್ಲ ಇಲ್ಲೇ ಇದ್ರಂತ ಫಸ್ಟಿಗೆ, ಆಮೇಲೆ ಬೇರೆ ಊರಿಗೆ ಹೋಗಿ ಇದ್ದಿದ್ದು. ಅದಕ್ಕೆ ಇದು ತಳದ ದೇವ್ರು ಅಂತೇಳಿ, ಅಂದ್ರೆ ಮನೆ ಒಳಗೆ ಐತ್ರಿ ಇದು. ಲಕ್ಷ್ಮಿ ಅಂತಾರೆ ಒಬ್ಬೊಬ್ಬರು, ರಬ್ಬವಾಯಿ ಅಂತಾರೆ, ಬಟ್ ಅಷ್ಟೊಂದೇನು ಗೊತ್ತಿಲ್ಲ. ಆದ್ರೆ ನಾವು ವರ್ಷಕ್ಕೊಂದ್ಸಲ ಅಂದ್ರೆ ಯಾವಾಗ ಬಂದಾಗ ಒಂದ್ಸಲ ಫಸ್ಟಿಗೆ ಇಲ್ಲಿ ಬಂದು ನೈವೇದ್ಯ ಮಾಡಿ ಕಾಯಿ ಒಡ್ಕೊಂಡನ ಹೋಗೋದ್ರಿ. ಅಂದ್ರೆ ತಳದ ದೇವರೆಲ್ಲ ಫಸ್ಟಿಗೆ ಅಂತ ಇಲ್ಲಿ ಬರೋದು. ಅಂದ್ರೆ ಮನ್ಗುಳಿನೂ ಮನೆ ದೇವರ ರೀ, ಆದ್ರೆ ಇದು ಮನೆ ಒಳಗಿನ ಫಸ್ಟ್ ದೇವರಂತ ಇಲ್ಲಿ ಬಂದು ಕಾಯಿಗೆ ಒಡ್ಕೊಂಡ್ಬಿಟ್ಟು ಬಸವಣ್ಣ ಗುಡಿಗೆ ಹೋಗೋದ್ರಿ. ಮತ್ತು ಅಲ್ಲಿ ಹೋದ್ಮೇಲೆ ರೀ ಇಲ್ಲಿ ಬರೋಕ್ಕಾಗಂಗಿಲ್ಲಲ್ಲ, ಅದಕ್ಕೆ ಇಲ್ಲೆಲ್ಲ ಮುಗಿಸ್ಕೊಂಡ್ಬಿಟ್ಟನೆ ಬಸವಣ್ಣ ಗುಡಿಗೆ ಹೋಗೋದು. ಅಲ್ಲಿ ಹೋಗ್ಬಿಟ್ರೆ ಲೇಟ್ ಆಗುತ್ತೆ ಅಂತೇಳಿ. ಇದು ನಮ್ಮ ಮನೆಯವ್ರದ್ದು ಫಸ್ಟ್ ಊರ ಇದನ್ನೇ ಅಂತ್ರಿ. ನಮ್ಮ ಮನೆಯವ್ರ ಮುತ್ಯಾನ ಬೇರೆ ಊರಾಗ ಹೋಗಿ ಸೆಟ್ಲ್ ಆಗಿದ್ದು. ಈಗ ಜಾತ್ರೆ ಒಳಗೆ ಬಂದೀವಿ ನೋಡ್ರಿ. ಜಾತ್ರೆ ನೋಡ್ಕೊತ ಹೊಂಟೀವಿ. ಯಾಕಂದ್ರೆ ಆ ಕಡೆ ಹೋಗ್ಬಿಟ್ರೆ ಈ ಕಡೆ ಬರೋಕೆ ಆಗಂಗಿಲ್ಲ ರೀ. ಫುಲ್ ತೇರು ಟೈಮ್ದಾಗ ಸಿಕ್ಕಾಪಟ್ಟೆ ಜನ ಇರ್ತಾರೆ, ಫುಲ್ ನಿಂದ್ರಾಕ ಜಾಗ ಇರಂಗಿಲ್ಲ ರೀ, ಮತ್ತು ಭಾಳ ಒತ್ತಾಡ್ತಾರೆ. ಅದಕ್ಕೆ ಹೀಗೆ ನೋಡ್ಕೊತನ ಹೋಗೋಣಂತ ನೋಡ್ಕೊತ ಹೊಂಟೀವಿ ನೋಡ್ರಿ. ನನ್ನ ಮಗಳಿಗಿದ್ರೆ ನೋಡಿದ್ದೆಲ್ಲ ತೊಗೋಬೇಕಂತ ಅನ್ಸಾಕತ್ತೈತಿ. ನಾನಿದ್ರೆ ಏನು ಬೇಡ ತೊಗೋಬೇಡ, ಸುಮ್ಮನೆ ತೊಗೊಂಡು ಏನು ಮಾಡ್ತಿ ಅಂತ ಅನ್ನಕತ್ತಿದ್ದೆ. ಅದನ್ನ ತೊಗೊತೀನಿ ಮಮ್ಮಿ, ಇದನ್ನ ತೊಗೊತೀನಿ ಮಮ್ಮಿ ಅಂತ ಅನ್ನಕತ್ತಿದ್ಲು. ನೋಡ್ರಿ, ಎಲ್ಲಿ ನೋಡ್ರಿ ಅಲ್ಲಿ ಬುಟ್ಟಿ ಸಿಗ್ತಾವು, ತವಿ ಸಿಗ್ತಾವು, ಮತ್ತು ಎಲ್ಲ ಸಿಗ್ತಾವೆ ರೀ. ಮತ್ತು ಇವು ಆಟಿ ಸಾಮಾನು ಮಕ್ಕಳಿಗಂತೂ ಈ ರೀತಿ ಇದ್ಬಿಟ್ರೆ ಸಿಕ್ಕಾಪಟ್ಟೆ ಖುಷಿ ಆಗ್ತೈತಿ. ನಾವು ನನ್ನ ಮಗ ಮತ್ತು ಮಕ್ಕಳು ಸಣ್ಣವರಿದ್ದಾಗ ಈ ರೀತಿ ಎಲ್ಲ ತೊಗೊಂಡು ಹೋಗ್ತಿದ್ವಿ. ಈಗಂತೂ ದೊಡ್ಡವರಾಗ್ಯಾರಲ್ರಿ, ಏನು ತೊಗೊಳಕ್ಕೆ ಹೋಗಂಗಿಲ್ಲ. ನನ್ನ ಮಗ ಇದ್ರೆ ಬರಾಮದಾಗ ಹೇಳಿದ್ದ, ಗಿಲ್ಗಿಂಚಿ ಮತ್ತು ಗೊಂಬೆ ಎಲ್ಲ ತೊಗೊಂಡು ಬರ್ರಿ ಮಮ್ಮಿ ಅಂತೇಳಿ, ಜಾತ್ರೆಗೆ ಹೊಂಟೀರಿ ಅಂತಂದ. ತೊಗೊಂಡ್ಬಿಟ್ಟು ಏನು ಮಾಡಿದಪ್ಪ, ನೀನು ಆಟ ಆಡೋದಿದ್ಯಾ ಅಂತಂದೆ. ಈಗ ಬಸವಣ್ಣನ ಗುಡಿಗೆ ಹೊಂಟೀವಿ ನೋಡ್ರಿ. ಆಲ್ಮೋಸ್ಟ್ ಮನ್ಗುಳಿಯವರು ಯಾರು ಇದ್ದಿರಲ್ಲ ಎಲ್ಲರಿಗೂ ಗೊತ್ತಿದ್ದೇ ಇರ್ತೈತಿ. ಮತ್ತು ಒಬ್ಬರು ಸಬ್ಸ್ಕ್ರೈಬರು ಭೇಟಿಯಾಗಿದ್ರು ರೀ ಬಸ್ ಸ್ಟ್ಯಾಂಡ್ ಒಳಗೆ ಮತ್ತು ಜಾತ್ರೆ ಒಳಗೂ. ಈಗ ಜಾತ್ರೆ ನೋಡ್ಕೊತ ಹೊಂಟೀವಿ ನೋಡ್ರಿ. ನನ್ನ ಮಗಳಿದ್ರೆ ಇದು ಬೇಕಂತ ಏನಂತಾರಪ್ಪ, ಕಿವ್ಯಾನ್ ಬೇಕು ಮತ್ತು ಬಳಿ ಬೇಕು ಎಲ್ಲ ಕೇಳಾಕತ್ತಿದ್ಲು. ಆದ್ರೆ ಕ್ವಾಲಿಟಿ ಅಷ್ಟು ಸರಿ ಇದ್ದಿತ್ತಿಲ್ಲ ರೀ. ಸುಮ್ಮನೆ ತೊಗೊಂಡ್ಬಿಟ್ಟು ಏನು ಮಾಡ್ತಿ, ಕಲರೆಲ್ಲ ಹೋಗ್ಬಿಡ್ತಾವ ಅಂತ ಅನ್ನಕತ್ತಿದ್ದೆ. ಇಲ್ಲ ಮಮ್ಮಿ ನೋಡೋಣ ತೊಗೊಳೋಣ ಅಂತ ಅನ್ನಕತ್ತಿದ್ಲು.
ಆಯ್ತವ ನೋಡು ಅಂತಂದೆ. ಆದರೆ ಸರಿ ಇದ್ದಿದ್ದಿಲ್ಲ ರೀ. ಮತ್ತು ರೇಟು ಜಾಸ್ತಿ ಇದ್ದು, ಇಲ್ಲಿ ಬಿಜಾಪುರದನ್ಕಿಂತ ಅಲ್ಲಿ ರೇಟ್ ಜಾಸ್ತಿ ರೀ, ಮತ್ತು ಕ್ವಾಲಿಟಿ ಸರಿ ಇದ್ದಿದ್ದಿಲ್ಲ, ಅದಕ್ಕೆ ಬೇಡ ಅಂತಂದೆ. ಆದರೂ ಒಂದು ಸೆಟ್ಟೆ ಬಳಿ ತೊಗೊಂಡ್ಲು ರೀ. ನನಗೆ ನಮ್ಮ ಮನೆಯವ್ರು ತೊಗೊ ಅಂತಂದರು, ಬಳಿ ಅದು ಏನು ತೊಗೊ ಅಂತಂದರು, ಬಟ್ ನನಗೆ ಇಷ್ಟ ಇಲ್ಲ, ವಲ್ಲ ಅಂತಂದೆ ನಾನು. ಯಾಕಂದ್ರೆ ಕಾಂಜಿನ ಬಳಿ ನನಗೆ ಇಷ್ಟ ಆಗ್ತೈತ್ರಿ. ಇವೆಲ್ಲ ಕಬ್ಬಿಂದ ಬಳಿ ಇದ್ವಲ್ಲ, ಅಂದ್ರೆ ಒಳಗೆ ಮೆಟಲಿಂದ ಮಾಡಿರ್ತಾರೆ, ಮ್ಯಾಲೆಲ್ಲ ಸ್ಟೋನ್ ಹಾಕಿರ್ತಾರಲ್ರಿ, ಅದಕ್ಕೆ ತೊಳಕ್ಕೆ ಹೋಗಲಿಲ್ಲ. ಈಗ ಇಲ್ಲಿ ಫಳಾರ್ ತೊಗೋಬೇಕಂತ ಬಂದೀವಿ ನೋಡ್ರಿ. ಮತ್ತು ಆ ಕಡೆ ಹೋದ್ಮೇಲೆ ಬರೋಕ್ಕಾಗಂಗಿಲ್ಲ. ಆ್ಯಕ್ಚುಲಿ ದೇವ್ರಿಗೆ ಹೋಗಿ ವಾಪಸ್ ಬರಂದಾಗ ತೊಗೊಂತಾರು, ಆದ್ರೆ ಹೊಳ್ಳಿ ಬರಂದಾಗ ರಶ್ ಭಾಳ ಇರ್ತೈತಿ. ಅದಕ್ಕೆ ಈಗ ತೊಗೊಂಡ್ಬಿಟ್ಟು ಹೋದ್ರಾಯ್ತಂತ ತೊಳಾಕತ್ತೀವಿ ನೋಡ್ರಿ. ಇವು ನಮ್ಮ ಮನೆಯವ್ರಿಗೆ ಭಾಳ ಇಷ್ಟ ಆಗ್ತಾವೆ. ಇದಕ್ಕೆ ಬೆಲ್ಲ ಸೇವಾನು ಅಂತಾರೆ ಮತ್ತು ಲಡ್ಡು ಅಂತಾರೆ ನಮ್ಮ ಮನೆಯವರು, ಅವ್ರಿಗೆ ಭಾಳ ಇಷ್ಟ ಆಗ್ತೈತಿ. ಅದಕ್ಕೆ ಅವಷ್ಟು ಮತ್ತು ಚುಮ್ಮರಿ ಮತ್ತು ಜಿಲೇಬಿ, ಸಾರಿ ಏನಂತಾರೆ, ಮೈಸೂರು ಪಾಕ ತೊಗೊಂಡ್ರೈತಂತ ತೊಳಾಕತ್ತಿದ್ರು. ನನ್ನ ಮಗಳಿಗಿದ್ರೆ ಮೈಸೂರು ಪಾಕ್ ಬೇಕಂತ, ನಮ್ಮ ಮನೆಯವ್ರಿಗೆ ಲಡ್ಡು ಬೇಕಂತ. ಹೀಗಾಗಿ ಚುಮ್ಮರಿ ಲಡ್ಡು ತೊಗೊಂಡ್ಬಿಟ್ಟು ಹೊಂಟಿವಿ ನೋಡ್ರಿ ಗುಡಿ ಕಡೆ. ಈ ರೀತಿ ಐತಿ ಮನಗುಳಿ ಜಾತ್ರೆ, ಮಸ್ತಾಗೆ ಫುಲ್ ಖುಷಿ ಆಗ್ತೈತಿ. ಆದ್ರೆ ಮನು ಒಬ್ಬ ಬಂದಿದ್ರೆ ಇನ್ನಷ್ಟು ಖುಷಿ ಆಗ್ತಿತ್ತು. ಬಟ್ ದೊಡ್ಡವರಾಗ್ಯಾರಲ್ರಿ, ಈಗ ಬರಾಕ್ ವಲ್ಲ ಅಂತಾರೆ. ತನ್ನೂ ಹೋದ ಸಲ ಮತ್ತು ಅಚ್ಚ ಸಲ ಬಂದಿತ್ತಿಲ್ಲ ರೀ. ಈ ಸಲ ಬರ್ತೀನಂತಂದ್ಲು, ಆಯ್ತವ ಬಾ ಅಂತಂದೆ. ಹಾಗಾದ್ರೆ ಸಣ್ಣ ಮಕ್ಳು ಎಷ್ಟು ಎಂಜಾಯ್ ಮಾಡಾಕತ್ತಾರ ಫುಲ್ ಅದೆಲ್ಲ, ಅದ್ರಾಗ ಕುಣಿದು ಜಿಗ್ದಾಡೋದು ಅವ್ರಿಗೊಂಥರ ಖುಷಿ. ನನ್ನ ಮಗಳಿಗಿದ್ರೆ ಅದು ಚಕ್ರಗಾನ ಒಳಗೆ ಕೂಡ್ಬೇಕಂತ್ರಿ. ಆದ್ರೆ ಇನ್ನೂ ಸ್ಟಾರ್ಟ್ ಆಗಿತ್ತಿಲ್ಲ ಅದು. ಇವತ್ತು ಸಂಜೆಗೆ ಸ್ಟಾರ್ಟ್ ಆಗುತ್ತೆ ರೀ ಜಾತ್ರೆ, ಅಂದ್ರೆ ಜೋರಾಗುತ್ತೆ. ನಾಳೆನೂ ಇರ್ತೈತ್ರಿ. ಬಟ್ ನಾವು ತೇರು ಎಳಿಸ್ಲಿಂದ ಮತ್ತು ದೇವ್ರಿಗೆ ನಮಸ್ಕಾರ ಮಾಡಿಸ್ಲಿಂದ ಬಂದಿರ್ತೀವಿ. ಆದ್ರೆ ನಮ್ಮ ಸಂಕ್ರಾಂತಿ ಒಳಗೆ ಎಲ್ಲ ಇರ್ತಾವಲ್ರಿ, ಅವಾಗನ ಕೂಡಾಕತ್ ಬಿಡಮ್ಮ, ಈಗೇನು ಮಾಡ್ತಿ, ಲೇಟ್ ಆಗುತ್ತೆ. ಇದ್ರೊಳಗೆ ಕುಂತ್ಬಿಟ್ಟು ಮತ್ತು ಬಸವಣ್ಣಗೆಲ್ಲ ನಮಸ್ಕಾರ ಮಾಡಿ ಆಲ್ರೆಡಿ ಟೈಮ್ 4 ಆಗಿ 20 ನಿಮಿಷನ ಆಗಿ ಹೋಗಿತ್ತು ರೀ. ಮತ್ತು ಲೇಟ್ ಆಗುತ್ತೆ, ಸಂಕ್ರಾಂತಿ ಒಳಗೆ ಕೂಡಾಕತ್ತಾಳ ಅನ್ನಕತ್ತಿದ್ದೆ ರೀ. ಆದ್ರೆ ಇಲ್ಲಿ ಮಮ್ಮಿ ಕುಂದ್ರಬೇಕಿತ್ತು ಅಂತ ಅನ್ನಕತ್ತಿದ್ಲು. ಅಂದ್ರೆ ಅದು ಏನಂತಾರೆ, ಚಕ್ರಗಾನ ಅಂತೀವಿ ನಾವು, ತಿರುಗ್ತೈತಲ್ಲ, ನೀವೇನು ಅಂತೀರಿ ಅಂತ ಗೊತ್ತಿಲ್ಲ ನನಗೆ, ಬಟ್ ನಾವು ಚಕ್ರಗಾನ ಅಂತೀವಿ. ಅವನು ಇದ್ದು ರೀ. ಹಾಗಾದ್ರೆ ಈ ಕಡೆ ಅದಾವು ಅವು, ಅಂದ್ರೆ ಹೊಲದೊಳಗೆ ಹಾಕ್ಯಾರ. ಇನ್ನೂ ಸ್ಟಾರ್ಟ ಆಗಿತ್ತಿಲ್ಲ ರೀ, ಯಾಕಂದ್ರೆ ಯಾರು ಜನ ಇದ್ದಿದ್ದಿಲ್ಲ. ಇವತ್ತು ಸಂಜೆ ಮೇಲೆ ಎಲ್ಲ ಜನ ಬರ್ತಾರೆ, ಅದಕ್ಕೆ ಇನ್ನೂ ಸ್ಟಾರ್ಟ್ ಆಗಿತ್ತಿಲ್ಲ. ಏನು ಕುಂದ್ರತಿ, ಇನ್ನೂ ಯಾವಾಗ ಸ್ಟಾರ್ಟ್ ಆಗುತ್ತೋ ಏನೋ ಗೊತ್ತಿಲ್ಲ. ಫಸ್ಟಿಗೆ ದೇವ್ರಿಗೆ ನಮಸ್ಕಾರ ಮಾಡಿ ಬರೋಣ ನಡಿ ಅಂತ ಕರ್ಕೊಂಡು ಹೊಂಟಿದ್ದೆ ರೀ. ಹಾಗಾದ್ರೆ ಇಲ್ಲಿ ತೇರು ಐತಲ್ರಿ, ಈಗ ರೆಡಿ ಮಾಡಾಕತ್ತಾರು. ಸೂರ್ಯಾಸ್ತ ಆದ್ಮೇಲೆ ಅಂದ್ರೆ ಸೂರ್ಯ ಮುಳುಗಿದ ಮೇಲೆ ತೇರು ಎಳೀತಾರೆ. ಅಷ್ಟು ತನಕ ನಾವು ಇಲ್ಲೇ ಇರೋದು. ಫಸ್ಟಿಗೆ ಬಸವಣ್ಣಗೆ ಹೋಗಿ ನಮಸ್ಕಾರ ಮಾಡ್ಕೊಂಡು ಬರೋಣ ಅಂಥೇಳಿ ಹೊಂಟಿವಿ ನೋಡ್ರಿ. ಅಂದ್ರೆ 6:30 ತನಕ ತೇರು ಎಳೀತಾರೆ, 6:20ರ ಮ್ಯಾಲೆ ತೇರು ಎಳೀತಾರು. ಅಂದ್ರೆ ಹೊತ್ತು ಮುಳುಗಿದ ಮೇಲೆ ತೇರು ಎಳೆಯೋದ್ರಿ. ಹಾಗಾದ್ರೆ ಈಗ ಗುಡಿ ಒಳಗೆ ಹೊಂಟಿವಿ. ಎಷ್ಟು ಚಂದ ಹೂವಿನ ಹಾರ ರೆಡಿ ಮಾಡಿ ಹಾಕ್ಯಾರ ನೋಡ್ರಿ. ನೋಡ್ತಾ ಇದ್ರೇ ಒಂಥರ ಖುಷಿ ಆಗುತ್ತೆ. ಆದ್ರೆ ಹೂವಿನ ಡೆಕೋರೇಷನ್ ಎಲ್ಲ ಭಾಳ ಮಸ್ತ್ ಮಾಡ್ತಾರೆ ಅಂದ್ರೆ ಗುಡಿ ಒಳಗೆ. ಹಾಗಾದ್ರೆ ಎಷ್ಟು ಮಸ್ತ್ ಎಲ್ಲ ರೆಡಿ ಮಾಡ್ಯಾರು. ಈ ಕಡೆ ಪ್ರಸಾದ, ಈ ಕಡೆ ಬಸವಣ್ಣಂದು ಸಣ್ಣ ಗುಡಿ ಐತ್ರಿ. ಮತ್ತು ಈ ಬಲ್ಕಿನ ಸೈಡ್ ಕಾಣಿಸೋದು ಅದು ಮಾಲ್ಗಂಬ ಅಂತಾರೆ. ಅಂದ್ರೆ ಎಲ್ಲ ದೇವ್ರ ಗುಡಿ ಮುಂದೆ ಇರ್ತೈತ್ರಿ ಅದು ಮಾಲ್ಗಂಬ ಅಂತೇಳಿ. ಈಗ ಗುಡಿ ಒಳಗೆ ಹೊಂಟಿವಿ ನೋಡ್ರಿ. ಎಷ್ಟು ಚಂದ ರೆಡಿ ಮಾಡ್ಯಾರಲ್ರಿ. ಫಸ್ಟ್ ಎಲ್ಲ ಈ ರೀತಿ ಇದ್ದಿತ್ತಿಲ್ಲ ರೀ. ಈಗ ಕೊರೋನಾ ಆದಮೇಲೆ ಅಂದ್ರೆ ಒಂದು 3-4 ವರ್ಷ ಮ್ಯಾಲ ಆಯಿತು, ಮ್ಯಾಲೆಲ್ಲ ಪತ್ರಾಸ್ದು ರೆಡಿ ಮಾಡ್ಯಾರಿ. ಫಸ್ಟ್ ಎಲ್ಲ ಮಳೆ ಬಂದ್ಬಿಟ್ರೆ ಫುಲ್ ರಾಡಿ ಆಗ್ತಿತ್ತು, ಭಾಳ ಹೊಲಸು ಆಗ್ತಿತ್ತು ರೀ. ಫಸ್ಟ್ ಎಲ್ಲ ನಮ್ಮ ಮದ್ವೆ ಆದಾಗ ರೀ ಅಮಾಶಿಗೊಮ್ಮೆ ಬರ್ತಿದ್ವಿ. ಇತ್ತೀಚೆಗೆ ಎಲ್ಲರೂ ಬಿಟ್ಬಿಟ್ಟಾರು, ನಾವೇ ಒಬ್ಬರೇ ಬರೋದ್ರಿ. ಅಂದ್ರೆ ನಮ್ಮ ಮನೆಯೊಳಗೆ ಅಣ್ತಂಬ್ರೆಲ್ಲ ಫಸ್ಟ್ ಅಮಾಶಿಗೊಮ್ಮೆ ಬರ್ತಿದ್ರು, ಈಗ ಯಾರು ಬರಾಕ ಹೋಗಂಗಿಲ್ಲ ರೀ. ನಾವು ಮಾತ್ರ ಬಿಡಾಕ ಹೋಗಂಗಿಲ್ಲ. ವರ್ಷಕ್ಕೆ ಒಂದ್ಸಲ ಆದರೂ ಮನೆ ದೇವ್ರಿಗೆ ಬಂದುಬಿಟ್ಟು ಕಾಯಿ ಒಡ್ಸ್ಕೊಂಡು ನಮಸ್ಕಾರ ಮಾಡ್ಕೊಂಡು ಹೋದ್ರೆ ಏನೋ ಒಂಥರ ಸಮಾಧಾನ ಇರ್ತೈತಿ. ಈಗ ಒಳಗೆ ಹೊಂಟೀವಿ ನೋಡ್ರಿ, ಎಷ್ಟು ಜನ ಅದಾರು. ಇನ್ನು 6 ಗಂಟೆ ಮೇಲೆ ಸಿಕ್ಕಾಪಟ್ಟೆ ಮಂದಿ ಬರ್ತಾರೆ. ಎಲ್ಲಿ ಕುಂದ್ರಾಕು ಜಾಗಿರಲ್ಲ, ನಿಂದ್ರಾಕು ಜಾಗಿರಲ್ಲ, ಅಷ್ಟು ರಶ್ ಆಗ್ಬಿಡ್ತೈತಿ. ಅದಕ್ಕೆ ಜಲ್ದಿ ಬಂದು ನಮಸ್ಕಾರ ಮಾಡಿಕೊಂಡು ಕುಂತ್ರೆ ಮನ್ಸಿಗೆ ಏನೋ ಒಂಥರ ಸಮಾಧಾನ ಆಗುತ್ತೆ. ಹಾಗಾದ್ರೆ ಬಸವಣ್ಣಗೆ ಎಷ್ಟು ಚಂದ ಅಲಂಕಾರ ಮಾಡ್ಯಾರು. ನಮ್ಮ ಮನೆ ದೇವ್ರು ನೋಡ್ರಿ, ಇವರೇ ನಮ್ಮ ಮನೆ ದೇವ್ರು ಬಸವಣ್ಣ. ಹಾಗಾದ್ರೆ ಹೂವಿನ ಡೆಕೋರೇಷನ್ನ ಮತ್ತು ಬಸವಣ್ಣನ ತಲೆ ಮೇಲೆ ಅದು ಪೂಜೆ ಮಾಡಿರ್ತಾರೆ. ಅದು ಎಲ್ಲ ಥರ ಕಾಳುಗಳು ಹಾಕಿಬಿಟ್ಟು ಪೂಜೆ ಕಟ್ಟೋದಂತಾರು. ಮತ್ತು ಪೊಲೀಸರು ನಿಂದ್ರ ಗುಡ್ಸಂಗಿಲ್ಲ ರೀ, ಜಸ್ಟ್ ನಮಸ್ಕಾರ ಮಾಡ್ಕೊಂಡ್ಬಿಟ್ಟು ಪಟ್ಟಂತ ಹೊರಗೆ ಬಂದುಬಿಡ್ಬೇಕು. ಬಸವಣ್ಣಗೆ ನಮಸ್ಕಾರ ಮಾಡಿಕೊಂಡು ಮತ್ತು ಶಿವನಿಗೆ ನಮಸ್ಕಾರ ಮಾಡಿಕೊಂಡು ಈಗ ಹೊರಗೆ ಹೋಗೋದು ನೋಡ್ರಿ. ಶಿವನಿಗೆ ಎಷ್ಟು ಚಂದ ಅಲಂಕಾರ ಮಾಡ್ಯಾರು, ಎಲ್ಲ ಕಡೆ ಹೂವು ಮತ್ತು ಚಂದ ರೆಡಿ ಹಾಕಿ ಮಾಡ್ಯಾರ ನೋಡ್ರಿ. ಮತ್ತು ಶಿವನ ಮ್ಯಾಲೂ ಅಂದರೆ ಲಿಂಗದ ಮ್ಯಾಲೂ ಪೂಜೆ ಕಟ್ಟಿರ್ತಾರೆ. ಅಂದರೆ ಎಲ್ಲ ಕಾಳುಗಳು ಹಾಕಿಬಿಟ್ಟು ಈಗ ನಮಸ್ಕಾರ ಮಾಡಿಕೊಂಡು ಹೊರಗೆ ಹೊಂಟೀವಿ ನೋಡ್ರಿ. ಹೊರಗೆ ಹೋಗಾಕ ಮನ್ಸು ಆಗಂಗಿಲ್ಲ, ಇಲ್ಲೇ ಕುಂದ್ರಬೇಕಂತ ಅನ್ಸುತ್ತೆ, ಬಟ್ ಹೋಗ್ಲೇಬೇಕಲ್ರಿ, ಮತ್ತೆ ಯಾಕೆ ಬೈಸ್ಕೊಳ್ಳೋದು. ಯಾಕಂದ್ರೆ ಪೊಲೀಸರು ಮತ್ತು ಎಲ್ಲರಿಗೂ ಅವಕಾಶ ಸಿಗಬೇಕಲ್ರಿ, ಎಲ್ಲರೂ ನಮಸ್ಕಾರ ಮಾಡಿ ಹೋಗ್ಬೇಕಲ್ಲ, ಹಿಂಗಾಗಿ ಅವ್ರದ್ದು ಕರೆಕ್ಟ್ ಐತಿ ಹೇಳಿದ್ದು. ಹಾಗಾದ್ರೆ ಇಲ್ಲಿ ಹೊರಗಡೆ ಏನೈತಲ್ಲ, ಅದಕ್ಕೆ ಏನಂತ ಪಾಲ್ಕಿ ಮತ್ತು ಮಲ್ಲಯ್ಯನ ಕಂಬಿ ಐತ್ರಿ, ಅಲ್ಲಿ ನಮಸ್ಕಾರ ಮಾಡ್ಕೊಂಡ್ಬಿಟ್ಟು ಈಗ ಕೆಳಗಡೆ ಹೊಂಟೀವಿ ನೋಡ್ರಿ. ಇನ್ಮೇಲೆ ಜಾಸ್ತಿ ಜನ ಬರ್ತಾರೋ, 5:30 6 ಗಂಟೆ ಮೇಲೆ ರೀ. ಈಗ ನಮಸ್ಕಾರ ಮಾಡಿಕೊಂಡು ಕಾಯಿ ಒಡ್ಸ್ಕೊಂಬರಕ್ಕೆ ಹೋಗ್ಯಾರು ತನು ಮತ್ತು ನಮ್ಮ ಮನೆಯವರು. ಮತ್ತು ನಾವು ಏನು ನೈವೇದ್ಯ ಕೊಟ್ಟಿರ್ತೀವಲ್ರಿ, ಅದ್ರೊಳಗನ ಹೊಳ್ಳಿ ಪ್ರಸಾದ ಹಾಕಿ ಕೊಟ್ಟಿರ್ತಾರೋ, ಅದನ್ನ ಎಲ್ಲ ಕಟ್ಬಿಟ್ಟು ಬ್ಯಾಗ್ ಒಳಗೆ ಹಾಕಿಟ್ಟೇರಿ. ಈಗ ನಮಸ್ಕಾರ ಮಾಡಿಕೊಂಡು ಕಾಯಿ ಒಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಕುಂದ್ರನಂತೇಳಿ ಕುಡಾಕತ್ತೀವಿ ನೋಡ್ರಿ. ನನ್ನ ಮಗಳಿಗಿದ್ರೆ ಇಡುವ ಮಾಡಾಕತ್ರ ಭಾಳ ಸಂಕಟ ಆಗ್ತೈತಿ, ಸಾಕು ಬಿಡ್ರಿ ಅವ್ವ, ಎಷ್ಟರ ಇಡುವ ಮಾಡ್ತೀರಿ ಅಂತಾರು. ನಮ್ಮ ಮನೆಯೊಳಗೆ ಯಾರೂ ಸಪೋರ್ಟ್ ಮಾಡಂಗಿಲ್ಲ ರೀ, ನನಗೆ ಯಾಕೆ ಇಡುವ ಮಾಡ್ತೀರಿ ಅಂತ ಕೇಳ್ತಾರೆ. ಬಟ್ ನಂದೇನು ಮಾಡ್ಬೇಕಂದು ಎಲ್ಲನೂ ಶೇರ್ ಮಾಡ್ಕೋಬೇಕಂದು ಒಂಥರ ಖುಷಿ ರೀ. ಈಗ ನಮ್ಮ ಮನೆಯವ್ರಿಗೆ ಹಂಗೆ ಅಂದ್ಕೂಡ್ಲೆ ನಾ ಇಡುವ ಮಾಡ್ತೀನಿ ತಾ ಅಂತ ಫೋನ್ ಕಸ್ಕೊಂಡ್ಬಿಟ್ಟು ಇಡುವ ಮಾಡಾಕತ್ತಾರ ನೋಡ್ರಿ. ಈಗ ಒಂದು ಸ್ವಲ್ಪ ಹೊತ್ತು ಕುಂತಿದ್ವಿ, ಕುಂತ್ಬಿಟ್ಟು ಪ್ರಸಾದ ಮಾಡೋದಂತ ಟೈಮ್ 5 ಗಂಟೆ ಆಗಿ ಹೋಗಿತ್ರಿ. ಪ್ರಸಾದ ಮಾಡೋಕೆ ಬಂದೀವಿ ನೋಡ್ರಿ. ಇಲ್ಲಂತೂ ನಂಗೆ ಹುಗ್ಗಿ ಎಷ್ಟು ಇಷ್ಟ ಆಗುತ್ತಲ್ರಿ, ವರ್ಷಕ್ಕೊಮ್ಮೆ ಅಷ್ಟು ಇಷ್ಟಪಟ್ಟು ತಿಂತೀನಲ್ಲ ನಾನು ಹುಗ್ಗಿ. ಅಂದ್ರೆ ಹಾಲು ಹುಗ್ಗಿ ಮಾಡಿರ್ತಾರೆ, ಭಾಳ ಮಸ್ತ್ ಆಗ್ತೈತ್ರಿ, ಮತ್ತು ಇಷ್ಟನೂ ಆಗ್ತೈತಿ. ಫಸ್ಟಿಗೆ ಹಾಲು ಹುಗ್ಗಿ ಮತ್ತು ಪ್ರಸಾದ ಮಾಡೋಣಂತ ತೊಗೊಂಡ್ಬಿಟ್ಟು ಅಂದ್ರೆ ಹಾಕೊಂಡ್ಬಿಟ್ಟು ಹೊಂಟಿವಿ ನೋಡ್ರಿ. ಎಲ್ಲ ಕಡೆ ಇಷ್ಟು ಅನ್ನ ಚೆಲ್ಲಿದ್ರಲ್ಲ, ಭಾಳ ಹೊಲ್ಸು ಮಾಡಿಬಿಡ್ತಾರೆ, ಎಲ್ಲರೂ ಹೊಲ್ಸು ಮಾಡಿಬಿಟ್ರೆ ಮತ್ತು ನೆಕ್ಸ್ಟ್ ಬರೋರು ಹೆಂಗೆ ಕುಂದ್ರಬೇಕು ಮತ್ತು ಅಂತ ಗೊತ್ತಾಗಂಗಿಲ್ಲ ರೀ. ಆದ್ರೆ ಭಾಳ ಹೊಲಸು ಮಾಡ್ತಾರೆ, ಬಟ್ ಏನೂ ಮಾಡೋಕ್ಕಾಗಂಗಿಲ್ಲ. ಹಾಗೆ ಕುಂತ್ಬಿಟ್ಟು ನಾವು ಪ್ರಸಾದ ಮಾಡಾಕತ್ತೀವಿ ನೋಡ್ರಿ. ಮತ್ತು ಕಾಲು ನೋಸಾಕತ್ತಿದ್ದು ನಾನು, ಹಿಂಗಾಗಿ ಕುಂತು ಪ್ರಸಾದ ಮಾಡಿ ಈಗ ಹೊರಗಡೆ ಬಂದೀವಿ ನೋಡ್ರಿ. ನಂದಿ ಕೋಲ ಆಡಾಕತ್ತಿದ್ರು. ಅಂದ್ರೆ ನಂದಿ ಕೋಲ ಅಂತೇಳಿ ನಮ್ಮ ಕಡೆ ಗೊತ್ತಿರ್ತೈತ್ರಿ, ಬಟ್ ಕೆಲವೊಬ್ರಿಗೆ ಗೊತ್ತಿರಂಗಿಲ್ಲ. ಅದು ಏನಂತಾರು, ಬಿದಿರು ಕಟ್ಗೆ ಇರ್ತೈತಿ, ಅದಕ್ಕೆಲ್ಲ ಎಣ್ಣೆ ಹಚ್ಚಿ ಮತ್ತು ಅದಕ್ಕೆ ಅರ್ಬಿ ಎಲ್ಲ ಸುತ್ತಬಿಟ್ಟು ನಂದಿ ಕೋಲ ಅಂತ ಹಿಂಗೆ ರೆಡಿ ಮಾಡಿರ್ತಾರೆ. ಮತ್ತು ಅದಕ್ಕೂ ಕಳಸ ಅಂತ ಹಾಕಿರ್ತಾರೆ.
ಅದನ್ನ ನೋಡ್ಕೊತ ನಿಂತಿದ್ದೀವಿ ರೀ. ಟೈಮ್ 6 ಗಂಟೆ ಆಗಿ ಹೋಗೈತಿ. ಇಲ್ಲೇ ನಿಂತು ಬಿಟ್ರೆ ನಮ್ಗೆ ಮುಂದೆ ಹೋಗಕ್ಕೆ ಆಗಂಗಿಲ್ಲ ರೀ, ಮತ್ತು ಬಸ್ಸು ಸಿಗಂಗಿಲ್ಲ. ಅದಕ್ಕೆ ಅಲ್ಲಿ ಅಂತಾರೆ ಪಾದಗಟ್ಟಿ ಅಂತಕ್ಕೆ ಹೋಗಿ ನಿಂತು ಬಿಟ್ರೆ ತೇರು ಬರೋದು ಕಾಣಿಸುತ್ತೆ, ಮತ್ತು ಬಸ್ಸಿಗೆ ಹೋಗೋಕ್ಕೂ ಈಸಿ ಆಗುತ್ತಂತೆ. ಸ್ವಲ್ಪ ಹೊತ್ತು ನಿಂತ್ಬಿಟ್ಟು ಹೋಗೋಣಂತ ಅನ್ಕೊಳಕತ್ತಿದ್ದೆ ರೀ. ಗಾಡಿ ತಂದುಬಿಟ್ರೆ ಹಿಂಗೆ ಊರು ಹೊರಗಡೆಯಿಂದ ಹೋಗಾಕೆ ಬರ್ತೈತಿ. ಇಲ್ಲ ಬಸ್ಸಿಗೆ ಬಂದೀವಲ್ರಿ, ಊರೊಳಗೆ ಹೋಗ್ಬೇಕಂದ್ರೆ ಇಲ್ಲಿಂದ 1 ಕಿಲೋಮೀಟ್ರ್ ಆಗುತ್ತೆ ಬಸ್ ಸ್ಟ್ಯಾಂಡ್ ರೀ. ಮತ್ತು ತೇರು ಎಳ್ಯೋ ಮುಂದೆ ಹೋಗಾಕೂ ಆಗಂಗಿಲ್ಲ. ಮತ್ತು ತೇರು ಎಳೆದ್ಮೇಲೆ ಹೋಗ್ಬೇಕಂದ್ರೆ ನಾವು ಇಲ್ಲಿಂದ ಎಲ್ಲ ಜನ ಪಾಸ್ ಮಾಡ್ಕೊಂಡು ಹೋಗ್ಬೇಕಂದ್ರೆ 1 ತಾಸು ಬೇಕಾಗುತ್ತೆ. ಅದಕ್ಕೆ ಆ ಕಡೆ ಹೋಗಿ ನಿಂತ್ರಾಯ್ತು ಅಂತೇಳಿ ಹೊಂಟಿದ್ದೀವಿ ರೀ. ಅಷ್ಟೋ ತನಕ ಅದು ತೇರಿನ ಕಳಸನೂ ಬಂತು ರೀ. ಇದು ಫಸ್ಟ್ ಎಲ್ಲ ಹೊತ್ಕೊಂಬರ್ತಿದ್ರು ಒಬ್ರು ಅಜ್ಜ, ಅವಾಗ ನಾವು ಫಸ್ಟ್ ಬರ ಮುಂದಾಗ ರೀ. ಈಗ ಗಾಡಿ ಒಳಗೆ ತೊಗೊಂಬರ್ತಾರೆ, ಅಂದ್ರೆ ಸಣ್ಣ ಟ್ಯಾಕ್ಟ್ರ್ ಒಳಗೆ ತೊಗೊಂಬರ್ತಾರೆ. ಭಾಳ ವಜ್ಜಿ ಐತಿ. ಅವಾಗೆಲ್ಲ ಒಬ್ರು ಅಜ್ಜ ತಲೆ ಮೇಲೆ ಹೊತ್ಕೊಂಡು, ಅಂದ್ರೆ ಅದು ಊರೊಳಗಿಂದ ಹೊತ್ಕೊಂಡು ಬರ್ತಿದ್ರು ಒಂದು 2-3 ಕಿಲೋಮೀಟ್ರ್ ರೀ. ಬಟ್ ಈಗ ಹೊತ್ಕೊಂಬರಕ್ಕೆ ಯಾರಿಗೆ ಆಗಂಗಿಲ್ಲ ಅಂತ ಟ್ಯಾಕ್ಟ್ರ್ ಒಳಗೆ ತರ್ತಾರೆ ನೋಡ್ರಿ. ಅಂದ್ರೆ ಮನಗುಳಿ ಒಳಗೆ ಇದ್ದವ್ರಿಗೆ ಗೊತ್ತಿರ್ತೈತಿ. ಗೊತ್ತಿದ್ರೆ ನಿಮ್ಗೆ ಕಮೆಂಟ್ ಮಾಡಿರಿ. ನಾನಂತೂ ನೋಡಿದ ಪ್ರಕಾರ ಫಸ್ಟ್ ಒಬ್ರು ಅಜ್ಜ ರುಮಾಲ್ ಸುತ್ಕೊಂಡು ಹೊತ್ಕೊಂಡು ಬರ್ತಿದ್ರು. ಈಗ ಟ್ಯಾಕ್ಟ್ರ್ ಒಳಗೆ ತರಾಕತ್ತಾರ ನೋಡ್ರಿ. ತೊಗೊಂಡು ಬಂದರು. ಒಬ್ರು ಮುಂದೆ ಗುಡಿ ತನಕ ಹೋಗ್ರಿ, ಅಲ್ಲಿ ಇಳ್ಸೋಣಂತ ಒಬ್ರು ಅಂತಾರೆ, ಒಬ್ರು ಇದ್ರೆ ಇಲ್ಲೇ ಇಳಿಸಿ ಹೊತ್ಕೊಂಡು ಹೋಗೋಣ ಅಂತ ಒಬ್ರು ಅಂತಾರೆ. ಅವ ಟ್ಯಾಕ್ಟ್ರದವ ಸಿಟ್ಟಿಗೆ ಬಂದಿದ್ದ, ಒಂದು ಹೇಳ್ರಿ ಎರಡು ಎರಡು ಯಾಕೆ ಹೇಳ್ತೀರ ಅಂತೇಳಿ. ಫೈನಲಿ ಒಬ್ರು ಅಜ್ಜನ ಹೊತ್ಕೊಂಡು ಒಳಗೆ ಹೋದ್ರ ರೀ. ಅಂದ್ರೆ ಗುಡಿ ಒಳಗೆ ಬಸವಣ್ಣನ ಹಂತಕ್ಕೆ ಇಟ್ಬಿಟ್ಟು ಮತ್ತು ತಂದ್ಬಿಟ್ಟು ತೇರಿಗೆ ಹಾಕಿ ತೇರ ಎಳೆಯೋದು ಪದ್ಧತಿ ರೀ. ಅಂದ್ರೆ ನಾನು 20 ವರ್ಷದಿಂದ 19 ವರ್ಷದಿಂದ ನೋಡ್ತಾ ಬಂದಿದ್ದೀನಿ. ಅವಾಗ ಹಿಡ್ಕೊಂಡು ಇದೇ ರೀತಿ ಮಾಡ್ತಾರೆ. ನಡು ಒಂದು 3-4 ವರ್ಷ ಅಷ್ಟೇ ಹೋಗಿಲ್ಲ, ಅಂದ್ರೆ ಕೊರೋನಾ ಟೈಮ್ದಾಗ ರೀ. ಆದರೆ ನಾವು ಜಾತ್ರೆ ದಿವಸ ಬಂದು ಕಾಯಿ ಒಡ್ಸ್ಕೊಂಡು ಹೋಗ್ತೀವಿ. ಅಂದ್ರೆ ಒಂದು ವರ್ಷನೇ 2 ವರ್ಷ ಅಷ್ಟೇ ತೇರು ಎಳೆದಿಲ್ಲ ಅಂತ ಅನಿಸುತ್ತೆ. ಈಗ ಅಜ್ಜನ ಹೊತ್ಕೊಂಡು ಹೊಂಟಾರ ನೋಡ್ರಿ. ಭಾಳ ವಜ್ಜಿ ಐತೆ ಅದು, ಎಷ್ಟು ವಜ್ಜಿ ಐತೆ ಅಂತ ಗೊತ್ತಿಲ್ಲ, ಆದ್ರೆ ವಜ್ಜಿ ಭಾಳ ಐತ್ರಿ. ಹೊತ್ಕೋಬೇಕಂದ್ರೆ ಸ್ವಲ್ಪ ಶಕ್ತಿನೂ ಬೇಕು ಅದಕ್ಕೆ. ಈಗ ಬಸವಣ್ಣ ಗುಡಿ ಒಳಗೆ ತೊಗೊಂಡು ಹೊಂಟಾರ ನೋಡ್ರಿ. ಬಸವಣ್ಣ ಗುಡಿ, ಬಸವಣ್ಣ ಮುಂದೆ ಇಟ್ಬಿಟ್ಟು ಪೂಜೆ ಮಾಡಿ ಮತ್ತೆ ತಂದ್ಬಿಟ್ಟು ತೇರಿಗೆ ಹಾಕ್ತಾರು. ನಾವು ಇನ್ನು ಭಾಳ ಗದ್ದಲ ಆಗುತ್ತಂತ ಈ ಕಡೆ ಕೆಳಗಡೆ ಬಂದೀವಿ ರೀ. ಅಂದ್ರೆ ಬಸವಣ್ಣ ಪಾದಗಟ್ಟಿ ಅಂತೇಳಿ ಅದೇನು ತೇರು ಬಂದು ನಿಂದಿರ್ತೈತೆ ಅಲ್ರಿ, ಅಲ್ಲಿ ಬಂದು ನಿಂತಿದ್ವಿ. ಇಲ್ಲಿ ನಂದಿಕೋಲ ಆಡಕತ್ತಿದ್ರು. ಅಂದ್ರೆ ಅವರು ಆಡ್ಕೊಂತನ ಬಂದ್ರ ರೀ. ಜಸ್ಟ್ ಮಿಸ್ ಆಯಿತು, ನಮ್ಮ ತನೊಂದು ತಲೆ ಮೇಲೇ ಬೀಳ್ತಿತ್ತು ನಂದಿಕೋಲ. ನನಗಂತೂ ಇಷ್ಟು ಅಂಜಿಕೆ ಬಂದಿತ್ತಲ್ಲ. ನಾನು ಸ್ವಲ್ಪ ವಿಡಿಯೋ ಮಾಡಾಕತ್ತಿದ್ದೆ, ಒಮ್ಮೆ ಸಡನ್ನಾಗಿ ತಲೆ ಮೇಲೇ ಬಂದುಬಿಡ್ತು. ಫುಲ್ ಅಂಜಿಕೆ ಬಂದಿತ್ತು ರೀ. ಅಂದ್ರೆ ಅವ್ರು ಒಂದೇ ಕೈಯಾಗ ಹಿಡ್ಕೊಂಡು ಹಿಂಗೆ ಮ್ಯಾಲೆ ಎತ್ತಿರ್ತಾರಲ್ರಿ, ಒಮ್ಮೆ ಸಡನ್ನಾಗಿ ಬಂದುಬಿಡ್ತು. ಜಸ್ಟ್ ನಾವು ಬಗ್ದಿವಿ, ಹಿಂಗಾಗಿ ಬಡಿಲಿಲ್ಲ. ಅಕಸ್ಮಾತ್ ಬಗ್ಗಿತಿಲ್ಲ ಅಂದ್ರೆ ಅದು ತಲೆಗೆ ಬಡಿತಿತ್ತು ರೀ. ಅಂದ್ರೆ ಯಾರಿಗೂ ಬಡಿಯಾಕೆ ಹೋಗಂಗಿಲ್ಲ, ಆದ್ರೆ ನೋಡ್ಕೊತಾ ಇರ್ಬೇಕು ರೀ. ಒಂದು 2-3 ಸಲ ಹಂಗಾಯ್ತು, ಬೇಡ ಬೇಡಪ್ಪ ಅಂಥೇಳಿ ಆ ಕಡೆ ಮುಂದೆ ಹೋಗಿ ನಿಂತೀವಿ ರೀ. ಮತ್ತೆ ಎಲ್ಲಿದ ಇದು ಅಂಥೇಳಿ.
ಎರಡು ಸಲ ಮೂರು ಸಲ ಹಂಗೆ ಆಯ್ತು ನೋಡ್ರಿ. ಮೂರು ಮಂದಿ ಅಂದ್ರೆ ಹಂಗೆ ಬೀಳ್ತಿತ್ತು ಅದು. ಜಸ್ಟ್ ಎಲ್ಲರೂ ಹಿಡ್ಕೊಂಡ್ರು ಬೀಳಂಗಿಲ್ಲ ಖರೆ ರೀ, ಆದ್ರೆ ಸ್ವಲ್ಪ ಹುಷಾರ್ದಾಗನೇ ಇರಬೇಕು. ಈಗ ತೇರ್ನು ಎಳ್ಯಾಕ ಸ್ಟಾರ್ಟ್ ಆಗೈತೆ ನೋಡ್ರಿ. ಅಂದ್ರೆ ತೇರು ಬರಾಕ್ರಿ ಅದು ಕಬ್ಬಿಣದು ಹಗ್ಗ ಕಟ್ಟಿಬಿಟ್ಟು ಎಳೆಯೋದ್ರಿ. ಭಾಳ ವಜ್ಜಿ ಐತಿ. ಅಂದ್ರೆ ಅದು ಕಬ್ಬಿಣದು ಗಾಲಿ ಅದಾವಲ್ರಿ, ಹಿಂಗಾಗಿ ಭಾಳ ವಜ್ಜಿ ಐತಿ. ಫಸ್ಟಿಗೆ ಪಾಲ್ಕಿ ಮತ್ತು ಅದು ಮಲ್ಲಯ್ಯನ ಕಂಬಿ ಬಂತು, ಆಮೇಲೆ ತೇರ್ನು ಬರಾಕತ್ತೈತಿ ನೋಡ್ರಿ. ಫುಲ್ ರಶ್ ಈ ಟೈಮ್ದಾಗಂತೂ ಇಷ್ಟು ಸೌಂಡಲ್ಲ, ಸಿಕ್ಕಾಪಟ್ಟೆ ಸೌಂಡ ಮತ್ತು ಜನನೂ ಅಷ್ಟು ಇರ್ತಾರೆ. ಅದು ನೋಡೋಕೆ ಒಂಥರ ಕಣ್ಣಿಗೆ ಹಬ್ಬ ರೀ, ಅಷ್ಟು ಖುಷಿ ಪಡ್ತಾರೆ ಎಲ್ಲರೂ. ನಾವು ಖುಷಿ ಪಟ್ವಿ. ಈಗ ತೇರ ಪಾದಗಟ್ಟಿ ಅಂತಕ ಬಂತು ನೋಡ್ರಿ. ಇನ್ನು ನಾವು ಮನೆಗೆ ಹೋಗೋದು, ಯಾಕಂದ್ರೆ ಬಸ್ ಸಿಗಂಗಿಲ್ಲ ರೀ. ಆದ್ರೂ ಲೇಟ್ ಆಗ್ಬಿಡ್ತು, ಬಸ್ ಸಿಗಲೇ ಇಲ್ಲ. ಫುಲ್ ರಶ್ ಆಗಿ ಬಂದಿರ್ತಾವೆ, ತುಂಬ ಬಂದಿರ್ತಾವೆ ಬಸ್. ಈಗ ತೇರ್ ಪಾದಗಟ್ಟಿ ಅಂತಕ ಬಂದ ಕೂಡಲೇ ನಾವು ಅಲ್ಲಿಂದ ಜಾಗ ಖಾಲಿ ಮಾಡ್ತೀವಿ ರೀ, ರಶ್ ಆಗುತ್ತಂತೇಳಿ. ಮತ್ತು ಇದು ಖಾರಿಕ ಬಾದಾಮಿ ಮತ್ತು ಬಾಳೆಹಣ್ಣು ಒಗಿತಿರ್ತಾರೆ ಅಂದ್ರೆ ತೇರು ಬರೋ ಮುಂದಾಗ ಇಲ್ಲಿದ್ದ ಪದ್ಧತಿ. ಈಗ ಪಾಲ್ಕಿ ಮತ್ತು ಮಲ್ಲಯ್ಯನ ಕಂಬಿನ ಊರೊಳಗೆ ತೊಗೊಂಡು ಹೊಂಟಿದ್ರು. ನಾವು ಬಂದೀವಿ ನೋಡ್ರಿ. ಬಸ್ ಅಂತೂ ಇಷ್ಟು ರಶ್ ಇತ್ತಲ್ಲ, ನನ್ನ ಮಗಳಿಗೆ ಹೈರಾಣ ಆಗ್ಬಿಟ್ಟು ಫುಲ್ಲ.
ಇನ್ನೊಂದ್ 5 ನಿಮಿಷ ಹಿಂಗ ಆದ್ರೆ ನಾನೇನ್
ಹಂಗೆ ಮತ್ತೆ ಜಾತ್ರೆಗೆ ಹೋದ್ರೆ ಹೌದಿಲ್ಲ?
ಕೈ ಮುರ್ಕೋತ ಹೋಯ್ತು ನಂಗೆ ಇವಾಗ. ಹೊಂಟೊಬ್ಬ ಒಬ್ಬ ಕಾಯಿ ಹಿಂಗ ಬೀಳತ್ತಿದ್ಲವ. ನನಗಲ್ಲ, ಎಲ್ಲರಿಗೂ ಜಾಗ ಬಿಡಲಾಗ್ಯದ ಬಸ್ಸಿಗೆ ಹತ್ತಾಕ. ಯವ್ವ ಯವ್ವ.
ಫೈನಲಿ ಮನೆಗೆ ಬಂದು ರೀಚ್ ಆದಿವಿ ರೀ. ಟೈಮ್ 9 ಗಂಟೆ ಆಗಿತ್ತು. ನಮ್ಮ ತನು ಇದ್ರೆ ಕೈ ಬ್ಯಾನ್ ಆಗೈತೈತಿ ಒಂದು ಸೌಂಡ್ ಅಳ್ಳಾಕ ಸ್ಟಾರ್ಟ್ ಮಾಡಿದ್ರು. ನಮ್ಮ ಮನೆಯವ್ರು ಇದ್ರೆ ಇಲ್ಲ ಕೈ ಮುರಿತು ಕೈ ಮುರಿತು ಅಂತ ಚಾಲೂ ಮಾಡಿದ್ರು. ಏ ಸುಮ್ ಕೂಡ್ರಿ, ದೇವ್ರಿಗೆ ಬಂದೀವಿ, ಇದೇ ಥರ ಯಾಕೆ ಮಾತಾಡ್ತೀರಿ ಅಂತಂದೆ. ಆದರೂ ಕೈ ಫುಲ್ ಪೇನ್ ಆಕತ್ತಿತ್ತು. ನಾನು ಮತ್ತೆ ಬ್ಯಾಗ್ ಒಳಗೆ ಜಂಡು ಬಾಂಬ್ ಒಯ್ದಿದ್ದೆ ರೀ. ಸ್ವಲ್ಪ ಜಂಡು ಬಾಂಬ್ ಹಚ್ಚಿ ತಿಕ್ದೆ ಬಸ್ ಒಳಗನ ರೀ. ಆದ್ರೆ ಮನೆ ಬರೋಟಿಗೆ ಸ್ವಲ್ಪ ಕಮ್ಮಿ ಆಗೈತೆ ಅಂತಂದ್ಲು. ಫುಲ್ ಟೆನ್ಷನ್ ಆಗಿತ್ತು ರೀ. ಮತ್ತೆ ಏನಾದ್ರು ಪ್ರಾಬ್ಲಮ್ ಆಗ್ಬಿಡ್ತಂದ್ರೆ ಭಾಳ ಹೈರಾಣ ಆಗುತ್ತಲ್ಲ. ಮೊದಲೇ ಆಕಿಂದು ರೈಟ್ ಹ್ಯಾಂಡ್ ಕೈ ಸ್ವಲ್ಪ ಫ್ರ್ಯಾಕ್ಚರ್ ಆಗಿತ್ತು ಈಗೊಮ್ಮೆ ರೀ. ಮತ್ತು ಏನಾಯ್ತಪ್ಪ ಅಂತ ಟೆನ್ಷನ್ ಆಕತ್ತಿತ್ತು. ಆದ್ರೆ ನೋವು ಕಮ್ಮಿ ಆಗೈತೆ ಅಂದ್ಲು. ಮತ್ತು ಅವಾಗ ಸಮಾಧಾನ ಆಯಿತು. ಈಗ ಬಂದು ಕೈಕಾಲು ಮುಖ ತಕ್ಕೊಂಡು ಊಟ ಸ್ಟಾರ್ಟ್ ಮಾಡೀವಿ ನೋಡ್ರಿ. ಸ್ವಲ್ಪ ಚುಮ್ಮರಿ ತಂದಿದ್ದೀವಲ್ಲ, ಅದನ್ನ ಒಗ್ಗರಣೆ ಮಾಡಿದೆ. ಅಂದ್ರೆ ಚುಮ್ಮರಿ ಒಗ್ಗರಣೆ ಮಾಡಿದ್ದೀನಿ, ಮತ್ತು ಲಡ್ಡು ಇದ್ದು ಅಲ್ರಿ, ಮತ್ತು ಸಾಂಬಾರನು ಇತ್ತು, ರೊಟ್ಟಿ ಇದ್ದು, ಅನ್ನ ಇತ್ತು. ಏನೂ ಮಾಡೋಕೆ ಹೋಗಲಿಲ್ಲ. ಈಗ ಊಟ ಮಾಡಾಕತ್ತೀವಿ ನೋಡ್ರಿ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮತ್ತು ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಹೊಸ ವ್ಲಾಗ್ ಜೊತೆಗೆ ಸಿಗ್ತೀವಿ ರೀ.